ನಮಸ್ಕಾರ ಸ್ನೇಹಿತರೆ, Travel Sakhiಗೆ ಸ್ವಾಗತ. ಇವತ್ತು ನಾವು ಇಂಗ್ಲೆಂಡ್ನ ಅದ್ಭುತ Malvern Hills ಒಂದು ಸುಂದರ ನಡಿಗೆಗೆ ಬಂದಿದ್ದೇವೆ. ಇಲ್ಲಿ ಇರುವ ಬ್ರಿಟಿಷ್ ಕ್ಯಾಂಪ್ ಪ್ರಾಚೀನ ಗುಡ್ಡಕೋಟೆ, ಸಾವಿರಾರು ವರ್ಷದ ಇತಿಹಾಸ ಹೊಂದಿದೆ. ಆದರೆ ಇವತ್ತು ಅದರ ಇತಿಹಾಸಕ್ಕಿಂತ ಹೆಚ್ಚಾಗಿ ಇಲ್ಲಿ ಇರುವ ಪ್ರಕೃತಿ ಸೌಂದರ್ಯವನ್ನು ನಿಮಗೆ ತೋರಿಸೋದು ನನ್ನ ಉದ್ದೇಶ. ಇಂದು ಹವಾಮಾನ ತುಂಬ ಚೆನ್ನಾಗಿದೆ. ಬೆಳಗಿನ ಸೂರ್ಯ, ಸ್ವಲ್ಪ ಗಾಳಿ ಮತ್ತು ಎಲ್ಲ ಕಡೆ ಹರಡಿರುವ ಹಸಿರು ಗುಡ್ಡಗಳು. ಇಲ್ಲಿ ಇರುವ ದಾರಿಗಳು ಮೃದುವಾಗಿದ್ದು ಸುಲಭವಾಗಿ ನಡೆಯಬಹುದಾಗಿದ್ದವು. ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಆನಂದಿಸುವಷ್ಟು ಆರಾಮದಾಯಕವಾದ ನಡಿಗೆಯ ದಾರಿ. ನಾವು ಮೇಲೆ ಹತ್ತಿದಷ್ಟು ನಮ್ಮ ಮುಂದೆ ಕಾಣಿಸೋ ದೃಶ್ಯ ಚಿತ್ರದಲ್ಲಿರುವಂತೆ ಸುಂದರವಾಗುತ್ತಾ ಬರುತ್ತದೆ. ಪೋಸ್ಟ್ ಕಾರ್ಡ್ ಪರ್ಫೆಕ್ಟ್ ವ್ಯೂಸ್ ಅಂತಾರಲ್ಲ ಹಾಗೆ. ಒಂದೆಡೆ ಗುಡ್ಡಗಳ ಸಾಲು, ಮತ್ತೊಂದೆಡೆ ದೂರದವರೆಗೂ ನೋಡಬಹುದಾದ ಹಸಿರು ಹೊಲಗಳು. ಮೇಲಕ್ಕೆ ಬಂದ ಮೇಲೆ ಎಲ್ಲ ದಿಕ್ಕಿಗೂ ಹರಡಿರುವ ಈ ಸುಂದರ ನೋಟ ರಮಣೀಯವಾಗಿತ್ತು. ಹೋಗ್ತಾ ಹೋಗ್ತಾ ಸ್ವಲ್ಪ Malvern Hills ಬಗ್ಗೆ ಹೇಳ್ತೀನಿ. ಈ ಗುಡ್ಡಗಳು ಸಾವಿರಾರು ವರ್ಷ ಹಳೆಯವು ಅಂತ ಹೇಳ್ತಾರೆ. ಇಲ್ಲಿನ ಕಲ್ಲುಗಳು ಇಂಗ್ಲೆಂಡ್ನ ಅತ್ಯಂತ ಹಳೆಯ ಕಲ್ಲುಗಳಲ್ಲಿ ಒಂದಂತೆ. ಮತ್ತು ನಾವು ಬಂದಿರುವ ಈ ಬ್ರಿಟಿಷ್ ಕ್ಯಾಂಪ್ ಪ್ರದೇಶ ಇದು ಐರನ್ ಏಜ್ ಕಾಲದಲ್ಲಿ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಜನರ ರಕ್ಷಣೆಗೆ ಕಟ್ಟಿದ್ದ ದೊಡ್ಡ ಗಡಿಯ ಕೋಟೆಯ ಜಾಗ. ಇಂದಿಗೂ ಅದರ ಆಕಾರ, ಗೋಡೆಯ ರೇಖೆಗಳು ಗುಡ್ಡದ ಮೇಲೆ ಕಾಣಿಸುತ್ತವೆ. ಇಂದಿಗೂ ಪ್ರಕೃತಿ ಪ್ರಿಯರಿಗೆ ಇದೊಂದು ಫೇವ್ರೇಟ್ ಸ್ಪಾಟ್ ಅಂತ ಹೇಳಿದರೆ ತಪ್ಪಾಗಲ್ಲ. ಮೇಲಕ್ಕೆ ನಾವು ಬ್ರಿಟಿಷ್ ಕ್ಯಾಂಪ್ ದಾರಿಯಲ್ಲಿ ಬಂದ್ವಿ, ಆದರೆ ಹಿಂತಿರುಗೋಕೆ ನಾವು ಬೇರೆ ದಾರಿ ಆಯ್ಕೆ ಮಾಡಿದ್ವು. ಇದನ್ನು ವಿಂಡ್ಸ್ ಪಾಯಿಂಟ್ ಅಂತಾರೆ. ಈ ದಾರಿಯ ಅನುಭವ ಸಂಪೂರ್ಣ ಬೇರೆಯಾಗಿತ್ತು. ಮೇಲಿನ ಗುಡ್ಡದ ಮೇಲೆ ತೆರೆದ ಜಾಗ, ಗಾಳಿ, ಹುಲ್ಲಿನ ಕಣಿವೆ. ಆದರೆ ಈ ಹಿಂತಿರುಗುವ ದಾರಿ ಒಂದೇ ಒಂದು ಕಾಡಿನ ದಾರಿ. ಎತ್ತರವಾದ ಮರಗಳು, ತಂಪಾದ ನೆರಳು, ತುಂಬ ಮಜವಾಗಿತ್ತು.
Malvern Hills ವಿಶೇಷತೆ ಏನಂದರೆ ಇಲ್ಲಿರುವ ಗುಡ್ಡಗಳು, ಗಾಳಿ, ನಿಶ್ಶಬ್ದ ವಾತಾವರಣ ಹಾಗೂ ಮನಸ್ಸಿಗೆ ಮುದ ನೀಡುವ ಈ ಪ್ರಕೃತಿ ಸೌಂದರ್ಯ. ನಾನಂತೂ ಈ Malvern Hills ಜರ್ನಿಯನ್ನು ತುಂಬ ಎಂಜಾಯ್ ಮಾಡಿದೆ. ನೀವು ಸಮಯ ಸಿಕ್ಕಾಗ ನಿಮ್ಮ ಹತ್ತಿರ ಇರೋ ಯಾವುದಾದರೂ ಕಾಡು, ಗುಡ್ಡ, ಕೆರೆ ಏನಾದರೂ ಒಂದು ನೇಚರ್ ಸ್ಪಾಟ್ಗೆ ಹೋಗಿ ನೋಡಿ. ಅಲ್ಲಿ ಸಿಗೋ ಶಾಂತಿ, ನೆಮ್ಮದಿ ಬೇರೆ ಎಲ್ಲೂ ಸಿಗೋದಿಲ್ಲ. ಏನಂತೀರಾ? ನಿಮಗೂ ನನ್ನ ಜೊತೆ ನಡೆದ ಅನುಭವ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಸುಂದರ ಜಾಗಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೇನೆ. ಅಲ್ಲಿಯವರೆಗೂ ನಿಮ್ಮ Travel Sakhi signing off. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೇಗಿತ್ತು ಈ ಜರ್ನಿ ಅಂತ ಹೇಳೋದನ್ನ ಕಮೆಂಟ್ ಸೆಕ್ಷನ್ನಲ್ಲಿ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.